<applause> السلام عليكم ورحمة الله وبركاته Hello. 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 どう ta thank you ಹರಿಕಲರಂಗ ಮೈಕಾಲ ಇದು 25ನೇ ವರ್ಷத்தோ ಈವರು ಸಂದರ್ಭದಲ್ಲಿ ನೀವು ಎಲ್ಲಾ ರೀತಿಯ ಏನ ಬೆஞ்சிತು ಈ ಅड्डೂರರಾಯಿತು ಉಲ್ಲಂಗಂತ ಎಲ್ಲಾ ಹೀರಿಗನ ಬಿ ಈ ಕಾರ್ಯಕ್ರಮವತ್ತಕನಂಗ ನಿಲಾವ್ ಬೆಲ್ಕರಲ್ಲಿ ஒரு கூಟಚೋರಿನಿ ಬಿಚೊಂಡ್ರು ಇದು ಎನ್ನಿಗೆನ ಬಿಚೊಂಡ್ರೇ ನಿಂಗೆ ಇವ ತೆಲನೇರ್ತ ನಿಲಾವ್ ಬೆಲ್ಕರ ಅವಡು ಪಂಡು ನೀವು ಎಲ್ಲರೂ ಎಲ್ಲಾರು ಸೇರಿಟ್ಟು ನೆರೆಕರಳಿ ಸೇರಿಟ್ಟು ಊರ ಉತ್ತರ ಜಾಲ್ ಊರ ಉತ್ತರ ಹರಿ ಊರ ಉತ್ತರ ಪಂತಾರ ಊರ ಉತ್ತರ ತ್ಯಾಂಗೆ ಊರ ಮೊಲವು ಇದೆಲ್ಲ ಕಾಣಿಟ್ಟು ಊರ ಉತ್ತರ ಅದ್ರ ಹಾಕಿಟ್ಟು ಭದ್ರ ಕಿಸ ಯೂದ ಕಿಸ ಇದರೆಲ್ಲ ಪಾಡಿಟ್ಟು ಸಂದೋಲತಿಲಿ ನೀರಾವಡ ಬೆಲ್ಕು ಈ ಕೂಟ ಚೋರ್ ಈ ಕೂಟ ಚೋರ್ರೆ ಪಂಡ ಎಲ್ಲ ಮಹೋಲ್ಲು ಹಾಕಿಂಟಿದ್ದಾರೆ మిల్లి <laughs> టైమ్ <laughs> ಪಲ್ಲಿ ಬಂಡರು ಬಂಡರು ಔತು ಮಂತ್ ಪುಲ್ಲಿ ಮಾರಟ್ಟು ಪುಲ್ಲಿ ಮಾರಟ್ಟು ಗೆ ನೀನು ಕಲಚುಂಟಲ್ಲikkara ಎಲ್ಲ ಇದೆ ಚಾಕಲೇಟ್ ಬಟ್ಟರು ಹಿಡ್ಕೊಂಡಾ ಇರಾಯ್ಕ

We'll be right back.

ഹലോ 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 അവിടെ അവിടെ

മക്കളെർമാരെ <imitation>

ইনা Itali ও বনে তিরি না গিপা Sabre তোড়ংরা দন্ন জেতি ও ಕರ್ಮ ಸ್ಟಾರ್ಟ ಅವ್ಡು ಹಿರಿಯಂಗಲ ಬಿಡಿಕ್ರೋರೆಮದಿದೆ ಕರು ವಾಕ ಎಲ್ಲದಂಗಲ ಹಿರಿಯಂಗಲ ದೀಪ ಕಟ್ಟೋಡಿ ಜೋಪರಕಾ ಜೋಪರಕಾ ಇಪ್ಪ ಹಿರಿಯಂಗ ಎಲ್ಲರಿಗೂ ಸಾಲಿಡ್ರ ಮುಖಾಂತರ ತಾಲಿ ಆ ಹಿರಿಯಂಗದ ಗೌರವಿಸುಂಟು ಉಂಟು ನಾನು ಕೇಟೆ ಎಲ್ಲಾರು ದೂರ ದೂರ ಇದ್ದಂಗ್ ಇನ್ನ ಎಲ್ಲಾರು ಬರು ಹಿರಿಯಂಗಲ್ಲ அதுல பின்ன எல்லாரும் போகல பள்ளி போயிட்டு வந்து நிஷ்கரிச்சுட்டு பின்ன பின்னா பாட காரியக்கிரமத்த பாடைய் ஆக்குறோம் எல்லாரும் அதே போல